ಅವ್ರು ಸೀರೆ ಮ್ಯಾಚಿಂಗ್
ಅದಷ್ಟ ಬರೋಂಗ್ ತಗೋಬೇಡ, ಅಷ್ಟು ಹಿಂಗೆ ತುಂಬುದು ಹಿಂಗೆ ತಗೋ. ಅಂದ್ರೆ ಚಂದ. ಶೇಖೋ ಬಂದೇನು?
ಬನ್ನಿ.
ಬಾ.
ತುಂಬ ನೀನು.
ತುಂಬ ನಾವು ಮಾಡಿರ್ತೀವಿ, ನೀನು ಇಲ್ಲಿ ಕುರಂಗಿಲ್ಲ ಬಿಡಂಗಿಲ್ಲಪ್ಪ ಅವರು. ಇತ್ತಾಗ ನೋಡು.
ನೀವು ಸ್ವಲ್ಪ ಒಬ್ರು ತುಂಬ್ರಿ, ಮೂರು ಮಂದಿ ಓಡಾಡ್ಬೇಕೈತಿ. ಇನ್ನೊಬ್ರು ನೀವೊಬ್ರು ಒಂದು ಈಗ ನೀವು ದಂಡಿ ಕಟ್ಟಿದ್ರೆ ಇದು ಮಾಡಿದ್ರೆ ನೀವು.
ಈಗ ಅಶ್ವಿನಿ. ಅಂಟಿಡ್ಕೊ, ಹಿಡ್ಕೊ, ಹಿಡ್ಕೊ. ನಾಲ್ಕು ಇದನ್ನ ಒಂದು ಸ್ವಲ್ಪ ಅಕ್ಷತೆ ಕಾಳು ಹಾಕೋತ ಹೋಗು, ಆರತಿ ಮಾಡ್ಬಿಡು ನಾನು.
ಹಾಂ, ಅದನ್ನ ಮಾಡಿಬಿಡ್ರಿ ನೀವು ಬರ್ಬ್ರಿ.
ಆಕಿ ಉಡಿ ಪೂರ ತುಂಬಲಿ, ಮತ್ತೆ ಉಡಿ.
ತಡಿ ತಡಿ, ದಂಡಿ ಕಟ್ಟಿ.
ಎಲ್ಲಿಟ್ಟೆ ನೋಡು ಅಕ್ಷತೆ.
ದಂಡಿ ಕಟ್ಟಿ ತಡ್ಲಿ.
ತಗೊಳ್ಸೇಕೋ.
ಹಿಂಗ ಹೊಡಿತೇನ ನಿಂದ?
ಅರಿಶಿನ ಪೂರ ಅಷ್ಟ್ರಿಗೆ ಹೆಚ್ಚಿದಿಲ್ಲ.
ನೋಡಲ್ಲಿ ನೋಡಲ್ಲಿ ಹೆಸ್ರಾಗ್ಯಾರ.
ಹ್ಞೂ, ಉಡಿ ಆರತಿ ಮಾಡಿ ಅಲ್ಲಿ ಬರ್ರಿ, ಮಂಗಳಾರತಿ ಅನ್ನಕತ್ರ ತುಂಬ.
ಇನ್ನೊಂದು ಉಡಿ ತುಂಬ್ಬೇಕ್ರಿ ಇಲ್ಲಿ.
ಇನ್ನೂ ಒಂದೊಂದು ತುಂಬೇಕ್ರಿ.
ಈಗ ಆರತಿ ಮಾಡಿ ಇನ್ನೊಂದು ಕುಂಕುಮ ಹಚ್ಚಿ ಇನ್ನೊಮ್ಮೆ.
ಹೌದನ್ರಿ? ನಮ್ಮ ಊರಾಗ ಒಮ್ಮೆ ಮಾಡಿದ್ವಿ ಅಂದ್ರೆ ಅವ್ರ ಎಲ್ಲದಕ್ಕೂ ಅಷ್ಟೇ ರೀ.
ನಾವ್ರಿ ಈಗ ಮತ್ತೆ ಮುಂಜಾನೆ ಒಂದು ಆರತಿ ಒಂದ್ ಇಲ್ಲೇ ಇದೇವ್ರಿ.
ಹ್ಞೂ, ಅಲ್ರಿ, ಉಡಿ ಅದು ಎಲ್ಲ ಆತು. ಒಟ್ಟು ಒಮ್ಮೆ ತುಂಬಿದ್ವಿ ಅಂದ್ರೆ ಎಲ್ಲ ಅದ್ರ ಮ್ಯಾಗ ಅವ್ರ ಮ್ಯಾಗ ಮಾಡ್ಬಿಡ್ತೀವಿ.
ಬಿಸು ಕರಿಂದ್ರಿ ಲಕ್ಷ್ಮಣದ್ರಿ.
ಬ್ಯಾರೆ ಬ್ಯಾರೆನ ಅನ್ರಿ?
ನೀರಿಂದ ಬೇರೆ ರೀ.
ಒಬ್ಬೊಬ್ರ ಅವ್ರಿಗೂನು ಬ್ಯಾರೆ ಬ್ಯಾರೆ ಇಡ್ತಾರೆ ರೀ. ನಮ್ಮೂರಾಗ ಏನಿಲ್ಲ. ಹ್ಞೂ, ಮಾಡ್ಕೋತ ಹೋಗಿ, ಮಂಗಳಾರತಿ ಆತಾರಿ, ಮತ್ತೆ ತಕೊಳ್ರಿ ಅಂತ. ನೀನ ಬೇಕು ಬೆಳಗ್ಗೆ ಬಿಡು, ಅಷ್ಟ್ರು ಕೂಡ ಆರತಿ ತಗೊಂಡಲ್ಲಿ ಬರ್ರಿ. ಹ್ಞೂ, ಫೋಟೋ ಇಲ್ಲ ಹೌದಿಲ್ಲ ಇದೇನು? ಹ್ಞೂ ರೀ, ಬರ್ರಿ ಕಾಕಾರ. ತಗೋ.
ಬಟ್ಲ.
ಆರತಿ ಬೆಳಗ್ಗೆ ಆ ಕಡೆ ನೋಡ್ರಿ.
ಈ ಕಡೆ ಬರ್ತಾನೆ.
ಆರತಿ ಒಯ್ಬೇಕನ ಆ ಕಡೆ? ಅಲ್ಲಿ ಬೆಳಗ್ಗೆ.
ನಡ್ರಿ.
ಶ್ವೇತಾ, ನೀ ಆರತಿ ಬೆಳಗ್ಗೆನಮ್ಮ?
ಹೊಡಿಬೇಕು ಬೇ ಅದನ್ನ ನೀವು. ಆ ಇದ್ರಾಗ ಬಟ್ಟಲ್ದಾಗ ತೆಗಿಯೋದನ್ನ ಮತ್ತೆ ಅಲ್ಲಿ ಒಳಗ ಪೂಜೆ ಐತೇನು?
ಹಾಂ, ಹಚ್ತೀನಿ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಸರ್ವಂ ಶರಣಾಗತ ದೀನಾರ್ಥ ಪವಿತ್ರಾಣ ಪರಾಯಣೆ ಸರ್ವತೇ ಹರೇ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಹಾ, ಕುಂಕುಮ ಐತಿಲ್ರಲ್ಲಿ? ನಾ ಮಂತ್ರ ಹೇಳುತ್ತಾನ, ಕುಂಕುಮ ಸ್ವಲ್ಪ ಸ್ವಲ್ಪ ಏರಿಸ್ಬೇಕಿಬ್ರು. ಹಾ, ಓಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಓಂ ಇಂದ್ರುವಾಚ. ಈಗ ಹಂಗಲ್ಲ. ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಸುರವಂಕರೆ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರೇ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಸದಾ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಆದ್ಯಂತರದೇ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗ ಯತ್ನ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮಸ್ತುತೆ. ಸ್ಥೂಲ ಸೂಕ್ಷ್ಮೆ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಪದ್ಮಾಸನ ಸದಾ ದೇವ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತೆ ಮಹಾಲಕ್ಷ್ಮೀ ನಮಸ್ತುತೆ. ಶ್ವೇತಾಂಬರಧರ ದೇವಿ ನಾಲಲಂಕಾರ ಭೂಷಿತೆ ಜಗಸಿದೆ ಜಗನ್ಮಾತೆ ಮಹಾಲಕ್ಷ್ಮೀ ನಮಸ್ತುತೆ. ಮಹಾಲಕ್ಷ್ಮೀ ನಮಸ್ತುತೆ. ಬೇಡ, ಉದ್ಬತ್ತಿ ಹೂವು ಪತ್ರೆ ಏರಿಸ್ರಿ.
ಫ್ಯಾನ್ ಆರ್ಸನ್ರಿ ಸ್ವಲ್ಪ.
ಉದ್ಬತ್ತಿ ಒಂದೆರಡು ಹಚ್ರಿ, ಬೆಳಗ್ರಿ.
ಉದ್ದಿನ ಕಡ್ಡಿ ರೈತ.
ಕಾಯಿ ಕಾಯಿ ಕೊಡ್ರಿ ಒಂದು.
ಕಾಯಿ ಅಲ್ಲೇ.
ಒಂದೇ ಒಂದು.
ಇಲ್ಲದ ಹೊರಗಡೆ ಅದ ಅದ ಅದ.
ಮಂಗಳಾರತಿ ಮಾಡೋದು ಅವೆಲ್ಲ.
ಒಂದಿಷ್ಟು ಕಾಯಿ.
ಅಲ್ಲೇ ಇಡ್ರಿ.
ಕಾಯಿ ತಗೋರಿಲ್ರಿ. ಅಲ್ಲ, ನೈವೇದ್ಯನೂ ಅಲ್ಲಿ ಇಟ್ಟಿರ್ಬೇಕಲ್ರಿ. ಮಾಡ್ಯಾರ.
ಕಾಯಿ ಹಿಡ್ಕೊತಾನೆ.
ಫೋಟೋ ತೆಗೆದಿಲ್ಲ ಒಂದ್ರಾಗ.
ಹಿಂಗಿಂದ. ಹಾ.
ದೇವಿಗೆ ಬೆಳಗು, ಚಿತ್ತ ದೇವಿಗೆ ಬೆಳಕಿನ ಲಕ್ಷ್ಮೀ ಬೆಳಗುವೆ ಆರುತಿಯ ಎನ್ನುತ್ತ ಬೆಳಗುವೆ ನಾರುತಿಯ. ಗಂಜಿ ಸಿರಿಯನುಟ ಗಂಧದ ಬಾಟಿಟ ಗಂಧ ದೇವಿಗೆ ಬೆಳಗೀರೆ, ನಂದ ದೇವಿಗೆ ಬೆಳಗೀರೆ, ನಂದ ದೇವಿಯ ಬೆಳಗಿರೆ.
ಮಹಾಲಕ್ಷ್ಮಿ ಬೆಳಗುವಿನಾರುತಿಯ ಹರ ಎನ್ನುತ್ತ ಎತ್ತಿರಾರುತಿಯ.
ಮೋಹದ ಬಂಗಾರ ಮುತ್ತಿನ ಮೂಗುತಿ ಮೋಹನ ಮತ್ತ ಮಿನುಬಾಲೆ ಮಿನುಬಾಲೆ ಮತ್ತ ಮಿನುಬಾಲೆ.
ಗುಳಂಬ
ಜಂಗಮ ಹೊಂದಿಸಿ ಮನೆ ಕೊರಳಲ್ಲಿ ಶಿವ ಬೆಳಗಿರಾರುತಿಯ.
ಹರ ಹರ ಎನ್ನುತ್ತಲೆತ್ತೀರಾರುತಿಯ.
ಮೇಲ್ ಲಕ್ಷ್ಮೀ.
ಮಾಡ್ಯಾರ ಫಸ್ಟ್.
ಜಗದಂಬ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ. ಕರುಣಾಸಾಗರೇ ಕಲಾ ಗರ್ವ ಸಂವಾರೇ ಕರುಣಾಸಾಗರೇ ಕಲಾ ಗರ್ವ ಸಂವಾರೇ ಕರುಣಾರಹಿತ ಪತಿತ ಮಾಂಕಾಳಿ ಮಂಗಲಂ ಕರುಣಾರಹಿತ ಪತಿತ ಮಾಂಕಾಳಿ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಶಂಭೋರಾಣಿ ಸುಮನ ವೇಣಿ ಸುಮತೆ ಮಂಗಲಂ ಶಂಭೋರಾಣಿ ಸುಮನ ವೇಣಿ ಸುಮತೆ ಮಂಗಲಂ. ಕರುಣಾಸಾಗರೇ ಕಲಾ ಗರ್ವ ಸಂವಾರೇ ಕರುಣಾಸಾಗರೇ ಕಲಾ ಗರ್ವ ಸಂವಾರೇ ಕರುಣಾರಹಿತ ಪತಿತ ಮಾಹಂಕಾಳಿ ಮಂಗಲಂ ಕರುಣಾರಹಿತ ಪತಿತ ಮಾಹಂಕಾಳಿ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ. ಗಂಗಾ ಶಮನಾಳೆ ಗಜಾವೈರಿ ಗಮನಾಳೆ ಗಂಗಾ ಶಮನಾಳೆ ಗಜಾವೈರಿ ಗಮನಾಳೆ ತುಂಗರಾಮಗಿರಿಯ ವೃಷಭಲಿಂಗ ಮಂಗಲಂ ತುಂಗರಾಮಗಿರಿಯ ವೃಷಭಲಿಂಗ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ ಶಂಭೋರಾಣಿ ಸುಮನ ವೇಳೆ ಸುಮತೆ ಮಂಗಲಂ. ಹರಃ ಓಂ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಕೇಂದ್ರಹಾರಂ ಸದಾ ವಸಂತಂ ಯಾರವಿಂದ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ವಿರಾಜಯಾಮಿ. ಹರಃ ಓಂ.
यक्षद्भवगवनगभव पवमागवमा पवमद्गवमन्नगभव पवमाधूताः यक्षद्धूताः यक्षत्पिविगिविनिगिपिवि पिविमा गिविमा पिविमद्गिविमन्निगिपिवि पिविमा धूताः यक्षद्धूताः यक्षत्पूगो नुगुपो पोमा गोमा पोमद्गोमन्नुगुपो पोमा धूताः यक्षद्धूताः। ಓಂ ವಾಗರ್ಥಾಯ ವಾಗರ್ಥಾಯ ಸಂವೃತ್ತೋ ವಾಗರ್ಥಾ ಪ್ರತಿಪತ್ತೆ ಜಗದ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲ ತಯೋಸ್ಮಾಂ ಶೃಣತೋ ಶಿವಸಾಂಬಜೇ ನಮಃ. ಪಾರ್ವತೇಶ್ವರ ಮಹಾದೇವ್. ಶ್ರೀ ಮಹಾಲಕ್ಷ್ಮೀ ಮಾತಾ ಕೀ ಜಯ. ಕನಕಲಕ್ಷ್ಮೀ ಮಾತಾ ಕೀ ಜಯ. ಅಷ್ಟಲಕ್ಷ್ಮೀ ಮಾತಾ ಕೀ ಜಯ. ಪರಮಹಾಲಕ್ಷ್ಮೀ ಮಾತಾ ಕೀ ಜಯ. ಶಿವಸಾಂಬಜೇ ನಮಃ. ಪಾರ್ವತೇಶ್ವರ ಮಹಾದೇವ.
ಎಡಿ ಮ್ಯಾಗ ಒಂದು
ಹಾ, ಅಲ್ಲೆಲ್ಲ ಅಲ್ಲಿ ಮುಂದೆ ಒಳಗೆ ಒಳಗೆ ಹೋಗಿ ಎಲ್ಲಾರು ಹಾಕಿ ನಮಸ್ಕಾರ ಮಾಡ್ಬೇಕು. ಕಾಲಾಗ ಬೀಳ್ತಾವಲ್ಲ.
ಹಾಕ್ಯಾರ ಹಾಕಿ ಹಾಕಿ ಹಾಕ್ಯಾರ.
ಅದನ್ನ ತೊಂಬ ಇಲ್ಲ, ಇದ್ರ ಹಾಕೊಂಬರ್ತೀನಿ ಒಲೆ.
ಒಲೆ ಮ್ಯಾಗ ಹಾಕ್ರ ಅದನ್ನ.
ಅಲ್ಲಿ ಇದನ್ನ
ಕಾಯಿ ನೋಡ್ರಿ ಅದನ್ನ.
ಅಲ್ಲೇ ಮಾಡ್ತಿ ಮಾಡಿಸ್ಕೊಳ್ಬೇಡ್ರಿ ಈ ಕಡೆ.
ಇದನ್ನ ಅಲ್ಲೇ ಹೊರಗೆ.
ಒಂಚೂರು ಹೊಳ್ಬಿಡಲ್ಲ. ಸರಿ.
ಏನಾರು ಮಾಡ್ಲಿ ಅದು.
ದಿನ ನೋಡ್ರಿ ನೀವು ಹಂಗೆ ಹಾಕೇನೆ, ವಿಡಿಯೋ ಹಾಕೇನೆ.
ಎಡಿ ಎಲ್ಲ.
ಎರಡು ಕೊಡ್ರಿ.
ತೆಳಗ.
ಇಲ್ಲೇ ಮತ್ತೆ ಮಾಡ್ಕೊಂತ ತೆಳಗ ಹೋಗ್ಬಿಡ್ಲ.
ಆರತಿ ತಗೋರಲ್ಲಿ.
ಕೊಡ್ರಿ.
ಇನ್ನೊಂದಾಯ್ತು, ಒಂದ್ ಇಲ್ಲೇ ಇಡ್ರಿ, ಆರತಿ ಪೂಜೆ ಮಾಡಿದ್ದ.
ಇನ್ನೊಂದು ಕೊಡ್ರಿ.
ಶ್ವೇತಾ.
ತೋರಿ, ಇದೊಂದು ತೋರಿ.
ಒಂದ್ ಆರತಿ ಇಲ್ಲೇ ಇಡ್ರಿ.
ಅದನ್ನ ಈಗ ತುಂಬಿದ್ದ ಅದನ್ನ ತೆಳಗ ಒಯ್ದು.
ಈ ತೆಳಗ ಲಕ್ಷ್ಮೀ ದನ ಇದು.
ಅತ್ತೆ ರೆಡಿ ನಿಂದ್ರಿ. ಅತ್ತೆ ಹೊಳ್ ನೋಡ್ರಿ. ಅಲ್ಲೇ ಅತ್ರ ಅತ್ತೆ ಅತ್ರ
ಪೂಜೆ
ಹೊಳ್ ನೋಡ್ರಿ. ನಾಲ್ಕು ಮಂದಿ ಹೊಳ್ ನೋಡ್ರಿ. ನಾಲ್ಕು ಮಂದಿ ಹೊಳ್ ನೋಡಲ್ಲ ಅಂತ. ಬರ್ರಿ.
ಇಲ್ಲ, ಈ ಕಡೆ ತೊಟ್ಲ ಕೊಟ್ಟಲ್ಲ.
ನೀವು ಬರ್ರಿ, ಮುತ್ತೈದೆರು ಒಳಗ್ ಬರ್ರಿ.
ನಮ್ಮ ಕಡೆ ಎಲ್ಲ ನಮ್ಮ ಬಿಜಾಪುರ.
ನೀವು ಬಂದ್ರೆ
ತೊಟ್ಲ ಹೊಸದು ಬೇಕಲ್ಲ.
ನಾವು ಮನ್ಯಾಗ ತಂದಿರ್ತದ. ಮತ್ತೆ ಪೈಲ ಒಂದಿಟ್ಟು ಏನಾರು ಸೂಚನೆ ಹೇಳಿದ್ರೆ ಅವ್ರ ವಿಷಯ ಗೊತ್ತಿತ್ತ.
ಸಣ್ಣ ಸಿಗ್ತಾವ್ರಿ.
ಅಲ್ಲ, ವಿಷಯ ಗೊತ್ತಿಲ್ಲಲ್ಲ ನೀವು
ಹೊಸದನ್ನ ಈಗ ತೊಟ್ಲ
ಈ ಕಟ್ಗೆ ತೊಟ್ಲ ಐತಿ.
ಈಗ ನೋಡ್ರಿ ಎಲ್ಲರೂ ಸ್ವಲ್ಪ ಮ್ಯಾಲೆ. ಅಲ್ಲಿ ಪಾಪ ಮುಂಜಾನೆಯಿಂದ ಅಡ್ಡಾಡಿದ್ ಅನ್ಕೊಂಡ್ರಿ, ಅದಕ್ಕೆ ಸ್ವಲ್ಪ ನಿಧಾನಾಗ ಉಣ್ರಿ, ನಿಧಾನಾಗ ಉಣ್ರಿ. ಉಂಡು ಗಟ್ಟ ಸಾಕು ಅತ್ತೇನು.
ವಿಡಿಯೋ ಮಾಡೋಕನಕ್ಕ.
ಬ್ಯಾಡ, ಲಕ್ಷ್ಮಣ್ ಇದ್ದ ಹಿಡ್ಕೊಂಡ್ರಿ. ಈಗ ತಡಿ ಒಂದಿಟ್ಟು ಅಣ್ಣ. ಶೋಭಾ.